ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೇಳ್ಕೊತೀನಿ. ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ನಂಬಿಕೆ ಇಟ್ಟು ತೊಗೊಳ್ಳಿ, ಎಲ್ಲನೂ ಕೂಡ ಒಳ್ಳೆಯದಾಗುತ್ತೆ. ಎಲ್ಲೆಲ್ಲೋ ಎಷ್ಟೆಷ್ಟೋ ದುಡ್ಡನ್ನು ಖರ್ಚು ಮಾಡಿಬಿಡ್ತೀರಾ, ಆದರೆ ಇದೊಂದು ಸತಿ ಇದನ್ನು ತೆಗೆದು ನೋಡಿ ನೀವೇ ಹೇಳ್ತೀರಾ ಸಕ್ಸಸ್ ಆಗುತ್ತೋ ಇಲ್ವೋ ಅನ್ನೋದನ್ನ. ತುಂಬ ಅಂದರೆ ತುಂಬ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿಲ್ಲ. ತುಂಬ ಒಳ್ಳೆಯದಾಗುತ್ತೆ, ಮನೆ ಅಟ್ರ್ಯಾಕ್ಷನ್ ಆಗುತ್ತೆ, ಕಸ್ಟಮರ್ ಅಟ್ರಾಕ್ಷನ್ ಆಗ್ತಾರೆ. ಶಾಪ್ಗಳಲ್ಲಿ ಇಡ್ಬೋದು ಇದನ್ನು, ಅಂಗಡಿಗಳಲ್ಲಿ ಇಡ್ಬೋದು, ಮನೆಯಲ್ಲಿ ಇಡ್ಬೋದು, ಕಬೋರ್ಡಲ್ಲಿ ಇಡ್ಬೋದು, ವೆಹಿಕಲ್ಸ್ಗೆ ಕಟ್ಬೋದು. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ.
ಅಸ್ಸಲಾಮಲೈಕುಮ್,
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ ಒಂದು ಲೈಕ್ನ ಕೊಡಿ ಅಂತ ಹೇಳ್ತೀನಿ. ಇವತ್ತು ಬಂದು ಶುಕ್ರವಾರದ blogging ಮಾಡ್ತಾಯಿದ್ದೀನಿ. ನಾನೇ ಸ್ನಾನಕ್ಕೆ ಹೋದರೆ ಅಲ್ಲಲ್ಲೇ ಕ್ಲೀನ್ ಮಾಡ್ಕೋತೀನಿ. ನಲ್ಲಿ ಹತ್ರ ಎಲ್ಲ ಬಿಸಿನೀರು ಬಂದರೆ ಎಲ್ಲ ವೈಟ್ ವೈಟ್ ಥರ ಇರುತ್ತಲ್ವ, ಹಾಗಾಗಿ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಎಲ್ಲನೂ ಕೂಡ ಕ್ಲೀನ್ ಆಗುತ್ತೆ, ಯಾವಾಗಲೂ ಕೂಡ ನೀಟಾಗಿ ಇರುತ್ತೆ. ನಾನು ಮನೆಯೆಲ್ಲ ಫ್ಲೋರೆಲ್ಲ ಕ್ಲೀನ್ ಬರ್ತಾಯಿದ್ದೀನಿ. ಅದಕ್ಕೋಸ್ಕರ ಅದಕ್ಕೆ ನಾನು ಸ್ಫಟಿಕದ ಪೌಡರ್ ಏನಿದೆ, ಸ್ಫಟಿಕನ ಏನಿರುತ್ತೆ ಅದನ್ನು ಚೆನ್ನಾಗಿ ಕುಟ್ಟಿ ಪೌಡರ್ ಮಾಡಿ ಇಟ್ಕೊಂಡು ಅದನ್ನು ನೀರಿಗೆ ಹಾಕಿ ಒರೆಸ್ಕೋಬೇಕಾಗುತ್ತೆ. ಯಾಕೆಂದರೆ ನಮ್ಮ ಮನೆ ಯಾವಾಗಲೂ ಕೂಡ positive ಆಗಿ ಇರುತ್ತೆ. ಅದಕ್ಕೋಸ್ಕರ ನಾನು ಶುಕ್ರವಾರ ಶುಕ್ರವಾರ ಅದೇ ರೀತಿ ಮಾಡ್ತೀನಿ. ನನಗೆ ಅದೆಲ್ಲ ಮಾಡಿದ್ರೆ ಏನೋ ಒಂಥರ ನನಗೆ ಖುಷಿ, ನೆಮ್ಮದಿ. ಮನೆಯಲ್ಲಿ ತುಂಬ ಅಂದರೆ ತುಂಬ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಆಗಿ ಇರುತ್ತೆ ನಮ್ಮ ಮನೆ ಅಂತ ಅನಿಸ್ತಾ ಇರುತ್ತೆ. ನಾನು ಯಾವುದೇ ಕಾರಣಕ್ಕೂ ಕೂಡ ಮಿಸ್ ಮಾಡಲ್ಲ. ಶುಕ್ರವಾರದ ದಿನ ಮತ್ತು ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ ಅದನ್ನೆಲ್ಲ ನಾನು ಹಾಕಿ ಯೂಸ್ ಮಾಡಿ ಮನೆ ಫ್ಲೋರ್ ಕ್ಲೀನಿಂಗ್ ಮಾಡ್ಕೋತೀನಿ. ಮತ್ತು ಒಂದಿಷ್ಟು ರೆಮಿಡಿಗಳಿದೆ. ತುಂಬ ಜಾಸ್ತಿ ಅತಿಯಾದ ಕಷ್ಟ ಏನಾದರೂ ಇದ್ದರೆ ಅದನ್ನು ಕೂಡ ನನಗೆ ಕಮೆಂಟ್ ಮಾಡಿ ಹೇಳಿ, ಅದನ್ನು ಕೂಡ ನಾನು ಹೇಳಿ ಕೊಡ್ತೀನಿ ಹೇಗೆ ಮಾಡಬೇಕು ಏನು ಅಂತ. ಕಮೆಂಟ್ ಮಾಡಿದ್ರೆ ಮಾತ್ರ ಹೇಳ್ತೀನಿ, ಇಲ್ಲಾಂದರೆ ಇಲ್ಲ. ನೋಡಿ, ಹೀಗೆ ನಾನು ಕ್ಲೀನಾಗಿ ಮನೆಯೆಲ್ಲ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೋತೀನಿ. ಹೊರಗಡೆನೂ ಕೂಡ ಬೆಳಗ್ಗೆ ಟೈಮ್ ಕೂಡ ನಾನು ಒರೆಸಿರ್ತೀನಿ, ಮತ್ತು ಸಂಜೆ ಟೈಮ್ ಕೂಡ ನಾನು ಒಂದು ಸೈಡ್ ಒರೆಸ್ಕೊಂಡು ಬಂದ್ಬಿಡ್ತೀನಿ. ಯಾಕೆಂದರೆ ಏನೋ ಒಂಥರ ನನಗೆ ಮನೆ ಒರೆಸ್ದೆ ಹಾಗೇ ನಮಾಜೆಲ್ಲ ಮಾಡಬೇಕು ಸಂಜೆ ಅಂದರೆ ಇಷ್ಟ ಆಗಲ್ಲ. ಮನೆ ಒರೆಸ್ಬಿಟ್ಟು ನಾನು ಎಲ್ಲ ಕೆಲಸ ಮಾಡಿದ್ರೆ ಏನೋ ಒಂಥರ ಖುಷಿ, ನೆಮ್ಮದಿ ಅನಿಸ್ತಾ ಇರುತ್ತೆ. ಅದಾದಮೇಲೆ ನನ್ನ ಮೈಂಡ್ ಕೂಡ ಫ್ರೀ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ನಾನು ಅಷ್ಟಾಗಿ ಯಾರ ಜೊತೆನೂ ಫ್ರೆಂಡ್ಸ್ ಅಷ್ಟಾಗಿ ನನಗೆ ಯಾರೂ ಇಲ್ಲ, ಒಬ್ಬರು ಇಬ್ಬರು ಅಷ್ಟೇ ಇರೋದು. ನನಗೆ ಜಾಸ್ತಿ ಯಾರ ಜೊತೆನೂ ಅಷ್ಟಾಗಿ ನಾನು ಮಾತಾಡಲ್ಲ. ಸುಮ್ಮನೆ ಮನೇಲಿ ಕೂತ್ಕೊಳ್ಳೋದ್ರಿಂದ ನನಗೂ ಕೂಡ ಬೇಜಾರಾಗುತ್ತೆ. ಅದಕ್ಕಾಗಿ ನನ್ನ ಮನೆ ಕೆಲಸಗಳೆಲ್ಲ ಏನಿದೆ ಅದನ್ನು ನಾನು ಬೇಗ ಬೇಗ ಮಾಡ್ಕೋತೀನಿ, ನೀಟಾಗಿ ಇಟ್ಕೋತೀನಿ ಮನೇನ. ಏನೋ ಒಂಥರ ಖುಷಿಯಾಗುತ್ತೆ ನೋಡಿ. ಅಡುಗೆ ಮನೆದೆಲ್ಲ ಕ್ಲೀನ್ ಆಗೋಗಿದೆ ಆಲ್ರೆಡಿ, ಎಲ್ಲನೂ ಮಾಡಿ ಬಂದುಬಿಟ್ಟಿದ್ದೀನಿ. ಈ ಮನೆಯೂ ಕೂಡ ಹಾಲು, ರೂಮು ಎಲ್ಲ ಏನಿದೆ ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡೆ. ಎಲ್ಲನೂ ಕೂಡ ಹಿಂದ್ಗಡೆ ಇದೆ. ಹಿಂದ್ಗಡೆನೇ ಏನು ಮಾಡ್ತೀನಿ ಅಂದರೆ ಒರೆಸಲ್ಲ, ಅಲ್ಲಿ ಬಾಲ್ಕನಿ ಇರೋದಲ್ಲ, ಹಾಗಾಗಿ ಅಲ್ಲೇ ತೊಳೆದು ಕ್ಲೀನಾಗಿ ಅಲ್ಲೇ ನೀರನ್ನು ಬಿಟ್ಬಿಡ್ತೀನಿ, ಹೋಗುತ್ತೆ. ಮತ್ತು ಗಿಡಗಳಿಗೆಲ್ಲ ದಿನಾ ನಾನು ಇದ್ರದ್ದೊಂದು ಹ್ಯಾಬಿಟ್ ಅಂತ ಇಟ್ಕೊಂಡಿದ್ದೀನಿ. ನನಗೆ ಬೇಜಾರಾಗ್ತಿದೆ, ಒಬ್ಬಳೇ ಇದ್ದಾಳೆ ಅಂತ ನನ್ನ ಹಸ್ಬೆಂಡ್ ನನಗೆ ಗಿಡಗಳನ್ನ ತಂದು ಕೊಟ್ಟರು. ಯಾಕೆಂದರೆ ಏನೋ ಒಂಥರ ಹೊರಗಡೆ ಹೋಗಲ್ವಲ್ಲ, ಗಿಡಗಳನ್ನ ನೋಡ್ತಾಯಿದ್ರೆ, ಒಂದು ಗ್ರೀನರಿ ನೋಡ್ತಾಯಿದ್ರೆ ಎಷ್ಟೋ ಖುಷಿ ಆಗುತ್ತೆ ಅಂತ. ಅದಾದಮೇಲೆ ನನಗೆ ಮನೇಲಿ ತುಂಬ ಕಷ್ಟ ಇದ್ದಾಗ ನಾನು ಏನು ಮಾಡ್ತಿದ್ದೆ, ನಾನು ಕೂಡ ಮನಿ ಪ್ಲ್ಯಾಂಟ್ ಆಗಲಿ, ಆಲೋವೆರಾದ ಗಿಡಗಳಾಗಲಿ ಬೆಳೆಸೋಕೆ ಸ್ಟಾರ್ಟ್ ಮಾಡಿದೆ. ಅದಾದಮೇಲೆ ಎಲ್ಲನೂ ಕೂಡ ಒಂದೊಂದಾಗಿ ನನ್ನ ಮನೇಲಿ ಎಲ್ಲನೂ ಕೂಡ ಚೇಂಜ್ ಮಾಡಿಕೊಂಡೆ. ಯಾಕೆಂದರೆ ನನಗೆ ಅಷ್ಟಿಷ್ಟು ಕಷ್ಟ ಇರ್ತಿರ್ಲಿಲ್ಲ, ನಮಗೆ ತುಂಬ ಅಂದರೆ ತುಂಬಾ ಕಷ್ಟ ಇರ್ತಿತ್ತು. ಆ ಕಷ್ಟನ ನಾನು ಹೇಗೆ ಹೋಗರ್ಸ್ಕೋಬೇಕು ಅಂತಲೇ ನನಗೆ ಗೊತ್ತಾಗ್ತಿರ್ಲಿಲ್ಲ. ಮತ್ತು ನಾನು ಸ್ವಲ್ಪ ದಿನ ಡಿಪ್ರೆಷನ್ ಥರ ಆಗೋಗಿದೆ. ಯಾಕೆಂದರೆ ಬರೀ ಕಷ್ಟ ಇದೆ ನನಗೆ, ಏನು ಮಾಡಲಿ, ಕಷ್ಟ ಇದೆ ಅಂದ್ಕೊಂಡು. ಅದಾದಮೇಲೆ ನನಗೆ ಸ್ವಲ್ಪ ಅರ್ಥ ಆಯಿತು, ಕಷ್ಟ ಇದೆ ಕಷ್ಟ ಇದೆ ಅಂದರೆ ಹೋಗಲ್ಲ ಕಷ್ಟ, ಅದನ್ನು ನಾವೇ ಹೋಗ್ಲಾಡ್ಸ್ಕೋಬೇಕು. ಕಷ್ಟ ಇದೆ ಅಂತ ಅಂದರೆ ಹೋಗಲ್ಲ. ಅದಕ್ಕೆ ನಾವು ಚಿಕ್ಕ ಪುಟ್ಟ ಏನಿದೆ ಸೊಲ್ಯೂಷನ್ಗಳು ಅದನ್ನೆಲ್ಲ ನಾವು ಮಾಡ್ಕೋಬೇಕು. ಆವಾಗ ಮಾತ್ರ ಕಷ್ಟಗಳೆಲ್ಲ ಬೇಗ ಹೋಗೋಕ್ಕೆ ಸಾಧ್ಯ ಅಂತ ನನಗೆ ಅರ್ಥ ಆಗಿದ್ದು ಆವಾಗ. ಅದಕ್ಕೋಸ್ಕರ ಎಲ್ಲನೂ ಕೂಡ ನಾನು ಮನೇಲಿ ಮಾಡ್ಕೋತೀನಿ. ನನಗೆ ಯಾವುದು ನನಗೆ ಸರಿ ಅನಿಸಿದೆ, ನನಗೆ ಯಾವುದು ಮನಸ್ಸಿಗೆ ನೆಮ್ಮದಿ ಆಗ್ತಾಯಿದೆ ಅದನ್ನು ನಾನು ಮಾಡ್ಕೋತೀನಿ. ನೋಡಿ, ನಾನು ದೀಪನೂ ಕೂಡ ಹಚ್ತೀನಿ, ನನಗಿಷ್ಟ. ಕೆಲವರು ನಮ್ಮಲ್ಲಿ ಹಚ್ಚಲ್ಲ, ಸರಿನಾ? ಕೆಲವರು ಹಚ್ಚಲ್ಲ, ಕೆಲವರು ಹಚ್ಚುತ್ತಾರೆ. ನಾನೊಬ್ಬಳೇ ಅಂತಲ್ಲ, ಕೆಲವರು ಹಚ್ಚಲ್ಲ, ಕೆಲವರು ಹಚ್ಚುತ್ತಾರೆ. ದೀಪ ಅಂತೂ ನಾನಾದರೂ ಸಂಜೆ ಟೈಮ್ ಆ ಥರ ಶುಕ್ರವಾರ ದಿನ ಮಾತ್ರ ಹಚ್ಚೋದು. ನಾನು ಡೈಲಿ ಏನು ಹಚ್ಚಲ್ಲ, ಶುಕ್ರವಾರ ದಿನ ಹಚ್ತೀನಿ. ಮತ್ತು ನನಗೆ ಏನು ಹೇಳೋದು, ಸಾಂಬ್ರಾಣಿ ಇದಂತೂ ನನಗೆ ಯಾವಾಗಲೂ ಇರಲೇಬೇಕು. ಮನೆ ನೆಗೆಟಿವು, ನನಗೇನಾದರೂ ಹುಷಾರಿಲ್ಲ, ಏನೋ ಒಂದು ಕಷ್ಟ ಬಂತು ಅಂತ ಹೇಳಿದ್ರೆ ಎನಿ ಟೈಮ್ ನಮ್ಮ ಮನೇಲಿ ಸಾಂಬ್ರಾಣಿ ಅನ್ನೋದು ಹಾಕ್ತೀವಿ. ನನಗೇನೋ ಒಂಥರ ಖುಷಿ, ಮನೆ ವೈಬ್ರೇಟ್ ಆಗಿರುತ್ತೆ, ಪಾಸಿಟಿವ್ ಅಂದರೆ ತುಂಬ ಪಾಸಿಟಿವ್ ಆಗಿರುತ್ತೆ ನಮ್ಮ ಮನೆ ಅನ್ನೋಕ್ಕೆ ಕಾರಣ ಈ ಸಾಂಬ್ರಾಣಿ ಹಾಕ್ತೀನಿ. ನನಗೆ ತುಂಬ ಖುಷಿ ಆಗುತ್ತೆ. ನೋಡಿ, ಹ್ಯಾಸಿನ್ ಇದು, ಹ್ಯಾಸಿಂದು ಒಂದು ಇದನ್ನು ಹಾಗೇ ಇದು ಮಾಡಿ ಹಚ್ಚಿದ್ದೀನಿ. ಮತ್ತು ಊದ್ಗಡ್ಡಿ ಎಲ್ಲ ತರಬೇಕಾಗಿದೆ, ಅದಕ್ಕೋಸ್ಕರ ಅದು ಹಚ್ಚಿಲ್ಲ. ಒಂದು ಹುಂಡಿಯಲ್ಲಿ ಅದನ್ನು ಕೂಡ ಹಾಕಿದ್ದೀನಿ. ಯಾಕೆ ಅಂತ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ ನಾನು ಒಂದೊಂದು ವಿಡಿಯೋದಲ್ಲಿ.
ನೋಡಿ, ಇಷ್ಟ ಆಯ್ತಲ್ಲ. ಇಷ್ಟಾದಮೇಲೆ ನನಗೇನೋ ಒಂಥರ ಮನಸ್ಸು ನೆಮ್ಮದಿ. ಮನೆಯೆಲ್ಲ ಕ್ಲೀನ್ ಆದಮೇಲೆ ದೀಪ ಹಚ್ಚಿ ಸಾಂಬ್ರಾಣಿ ಏನಿದೆ, ಸ್ಫಟಿಕ ಕಲ್ಲನ್ನು ಕೂಡ ಇಟ್ಟಿದ್ದೀವಲ್ಲ, ಈ ಥರ ನಾವು ಸ್ಫಟಿಕ ಕಲ್ಲಿಗೆ ಗಂಧದ ಕಡ್ಡಿ ಆಗಲಿ ಮತ್ತು ಸಾಂಬ್ರಾಣಿ ಆಗಲಿ ಅದ್ರ ಮುಂದೆ ತೋರಿಸ್ಬೇಕಾಗುತ್ತೆ. ಆವಾಗ ಇನ್ನೂ ಜಾಸ್ತಿ ಶಕ್ತಿ ಅದಕ್ಕೆ ಬರುತ್ತೆ. ಏನೇ ಕೂಡ ನೆಗೆಟಿವ್ ಎನರ್ಜಿ ಇರೋದಿಲ್ಲ, ಎಲ್ಲನೂ ಕೂಡ ಅದನ್ನೇ ಕಲ್ಲೇ ಎಳ್ಕೊಳ್ಳುತ್ತೆ ಮ್ಯಾಗ್ನೆಟ್ ಥರ. ಹಾಗಾಗಿ ಅದಕ್ಕೆ ಈ ಥರ ನೀವು ಯಾವಾಗೆಲ್ಲ ಪೂಜೆ ಮಾಡ್ತೀರಾ, ಸಾಂಬ್ರಾಣಿ ಹಾಕ್ತೀರಾ, ಆ ಟೈಮಲ್ಲಿ ಅದಕ್ಕೂ ಕೂಡ ಒಂದಿಷ್ಟು ತೋರಿಸಿ ಅಂತ ನಾನು ಹೇಳ್ತೀನಿ. ಆಯಿತು, ಒಂದು ಕಡೆ ಇಟ್ಬಿಟ್ಟೆ ನಾನು. ಮತ್ತು ನಾನು ಇನ್ನೇನಪ್ಪ ಕೆಲಸ ಅಂತ ಹೇಳಿದ್ರೆ, ನನ್ನ ಗ್ಲಾಸ್ ಇದೆ, ಗ್ಲಾಸಲ್ಲಿ ನಾನು ಅದನ್ನು ನೋಡಿ ಸ್ಫಟಿಕ ಇಲ್ಲೂ ಕೂಡ ಕಟ್ಟಿದ್ದೀನಿ. ತುಂಬ ಜನ ಕಟ್ಟಿದ್ದೀರಾ ಇಲ್ವಾ ಅಂತಲೂ ಕೂಡ ಕೇಳ್ತಿದ್ದೀರಾ, ಎಲ್ಲರಿಗೂ ಸೇಲ್ ಮಾಡ್ತೀರಾ, ನೀವು ಕಟ್ಟಿದ್ದೀರಾ ಇಲ್ವಾ ಅಂತ. ನಾನು ಕಟ್ಟಿ ಆದಮೇಲೆ ಮಾತ್ರ ನಾನು ಹಾಕಿದ್ದು. ಮತ್ತು ನಿಂಬೆಹಣ್ಣು ಕೂಡ ಕಂಪಲ್ಸರಿ ಇಡ್ಲೇ ಇಡ್ತೀನಿ ನಾನು. ಯಾವಾರ ಅಂತ ಹೇಳಿದ್ರೆ ಶುಕ್ರವಾರ ಅಂತೂ ಖಂಡಿತವಾಗ್ಲೂ ಇಡ್ಲೇ ಇಡ್ತೀನಿ. ಶುಕ್ರವಾರ ಶುಕ್ರವಾರ ನಾನು ಚೇಂಜ್ ಮಾಡ್ತೀನಿ. ನೋಡಿ, ಮನೆಯೆಲ್ಲ ಎಷ್ಟು ಏನೋ ಒಂಥರ ನೆಮ್ಮದಿ, ಏನೋ ಒಂಥರ ಖುಷಿ, ಎಲ್ಲ ಕೆಲಸ ಆಯಿತು ಅನ್ನೋ ಒಂಥರ ನೆಮ್ಮದಿ ಮಾತ್ರ ನನಗೆ ಸಿಕ್ತು. ಇವಾಗ ಮತ್ತೆ ನಮಾಜ್ಗೆ ಟೈಮ್ ಆಯ್ತಲ್ಲ, ಹಜಾನ್ ಆಯಿತು ನನಗೆ. ಹಾಗಾಗಿ ನಮಾಜ್ ಮಾಡ್ಕೊಬಿಡೋದಂತ ಬೇಗ ಬೇಗ ನಮಾಜ್ನ ಮಾಡ್ಕೋತೀನಿ. ಮತ್ತು ಸ್ವಲ್ಪ ಓದೋಕೆ ಕೂತ್ಕೋತೀನಿ. ಮತ್ತು ಏನಿದೆ ಆರ್ಡರ್ಸ್ ಏನು ಮಾಡಿದ್ದಾರೆ ಸಿಸ್ಟರ್ ನನಗೆ ದುವಾ ಮಾಡಿ ಕೊಡಿ ಅಂತ ಹೇಳ್ತಾರಲ್ಲ, ಅವರಿಗೂ ಕೂಡ ಒಂದು ಹಾಫ್ ಆನ್ ಅವರ್ 1 ಅವರ್ ಕೂತು ಎಲ್ಲ ಓದಿ ನಾನು ದುವಾ ಮಾಡಿ ಕೊಡ್ತೀನಿ. ಏನೋ ಒಂಥರ ಅವ್ರಿಗೂ ಕೂಡ ಏನು ಹೇಳೋದು, ನನ್ನ ನಂಬಿ ತೊಗೊಂಡಿದ್ದಾರೆ, ಅದಕ್ಕೋಸ್ಕರ ಅವ್ರಿಗೂ ಕೂಡ ಒಳ್ಳೇದಾಗಲಿ ಅಲ್ವಾ. ಈಗ ಅಂಗಡಿಗಳಲ್ಲಿ ತೊಗೋಬೋದಾಗಿತ್ತು ಅವರು, ಆದರೂ ಕೂಡ ಅಲ್ಲಿ ತೊಗೊಳ್ಳಲ್ಲ. ಏನೋ ಸಿಸ್ಟರ್ ಗೊತ್ತಿಲ್ಲ, ನಿಮ್ಮ ಹತ್ರ ತೊಗೋಬೇಕು, ನಂಬಿಕೆ ಇದೆ, ಒಳ್ಳೇದಾಗುತ್ತೆ ಅಂತ ನನ್ನನ್ನು ನಂಬಿ ತೊಗೋತಾರಲ್ವ, ಅವರಿಗೋಸ್ಕರ ನಾನು ಓದಿ 1 ಅವರ್ ಅವ್ರಿಗೋಸ್ಕರ ಚೆನ್ನಾಗಿ ದುವಾ ಮಾಡಿ ಕೊಡೋದ್ರಿಂದ ನಂದೇನು ತಪ್ಪಾಗಲ್ಲ, ಒಳ್ಳೇದಾದರೆ ಸಾಕು. ನನಗೂ ಕೂಡ ಅದನ್ನೇ ಅಂದ್ಕೊಳ್ಳೋದು. ನಾನು ಬಂದು ಫಸ್ಟು ಖುರಾನ್ ಓದ್ಕೋತೀನಿ, ಫಸ್ಟು ಏನಿದೆ ಅದನ್ನು.